ವೀಕ್ಷಕರೇ ನಮಸ್ಕಾರ, ಬಿ ಎನ್ ಟಿವಿಗೆ ಸ್ವಾಗತ. ನಾನು ಅಂಜಲಿ. ಇವತ್ತು ಇಲ್ಲಿ ಭೀಷ್ಮ ಫೌಂಡೇಶನ್ ವತಿಯಿಂದ ಹಾಗೂ ವಿಜಯವಾಣಿ ಕಡೆಯಿಂದ ಫ್ರೀ garnier hair ಕಲರಿಂಗ್ ನಡೀತಾ ಇದೆ. ಅದಕ್ಕೀಗ ಜನಸಾಗರವೇ ಹರಿದು ಬಂದಿದೆ. ಫ್ರೀ ಅಂತ ಹೇಳಿ ಅಲ್ಲ, ಅವರ ಒಂದು ಪ್ಯಾಷನ್ ಅನ್ನ ಈ ಕಲರಿಂಗ್ ಮೂಲಕ garnier hair colour ಎಷ್ಟು ಉತ್ತಮವಾಗಿದೆ ಅನ್ನೋದನ್ನ ಬಂದಿರುವಂತ ಕಲರಿಂಗ್ ಮಾಡಿಸ್ಕೊಂಡಿರುವಂತ ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ನಿಮ್ಮ ಹೆಸರು?
ಚಿಕ್ತಾಯಮ್ಮ.
ಇವತ್ತು ಫ್ರೀ ಆಗಿ ಹೇರ್ ಕಲರಿಂಗ್ ಅಂತ ಹೇಳಿದಕ್ಕೆ ಬಂದ್ರೆ ಅಥವಾ garnier ಕಡೆಯಿಂದ ಅಂತ ಹೇಳಿದಕ್ಕೆ ಬಂದಿದ್ದೀರಾ?
garnier ಕಡೆಯಿಂದ ಅಂತ ಬಂದ್ವಿ.
ಇದಕ್ಕಿಂತ ಮುಂಚೆ ಕಲರಿಂಗ್ ಯೂಸ್ ಮಾಡಿದ್ದೀರಾ?
ಮಾಡಿದ್ದೀವಿ.
ಯಾ ಇವತ್ತು garnier ಹಾಕ್ಸ್ಕೊಂಡಿದ್ದೀರಾ, ಯಾವ ರೀತಿ ಫೀಲ್ ಆಗ್ತಿದೆ?
ಇಂಡಿಕಾ ಇಂಡಿಕಾ ಈಜಿ.
ಉರಿ ಉರಿ ತರ ಏನಾದ್ರೂ ಇದೆಯಾ?
ತಣ್ಣಗಾಗ್ತಾ ಇದೆ, ತಂಪಾಗಿದೆ, ತಣ್ಣಗಿದೆ.
ಕಂಫರ್ಟಬಲ್ ಇದೆ? ಯಾವ ಕಲರ್ ಹಾಕ್ಸ್ಕೊಂಡಿದ್ದೀರಾ?
ನಮ್ದು ಬ್ಲ್ಯಾಕ್.
ಬ್ಲ್ಯಾಕ್. ನಿಮ್ದು ವೈಟ್ ಆಗಿರೋ ಕೂದಲಿಗೆ ಬ್ಲ್ಯಾಕ್ ಹಾಕಿಸ್ಕೊಂಡಿದ್ದೀರಾ, ಫುಲ್ ಬ್ಲ್ಯಾಕ್ ಆಗುತ್ತೆ ಅನ್ನೋ ಒಂದು ಭರವಸೆ ಇದೆಯಾ?
ಇದೆ ಇದೆ, hundred percent black ಇದೆ, ಗ್ಯಾರಂಟಿ ಇದೆ.
Hundred percent gone
ನಮ್ಮ ಗಿರೀಶ್ ಅಣ್ಣವ್ರ ಮೇಲೆ ಗ್ಯಾರಂಟಿ ಇದೆ, garnier ಮೇಲೆ ಗ್ಯಾರಂಟಿ ಇದೆ, ಗ್ಯಾರಂಟಿ.
garnier ಮೇಲೆ ನಿಮಗೆ ಗ್ಯಾರಂಟಿ. ನೀವು ಒಬ್ಬರೇ ಬಂದಿದ್ದೀರಾ, ಜೊತೆಗೆ ಯಾರು ಬಂದ್?
ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ, ಎಲ್ಲ ಒಂದು ಹದಿನೈದು ಜನ ಬಂದಿದ್ದಾರೆ.
ಎಷ್ಟು ಜನ ಬಂದಿದ್ದೀರಾ? ಫುಲ್ ಖುಷಿ ಹಾಗಾದ್ರೆ.
ಖುಷಿಯಾಗಿದೆ. ನಾನು ಮನೆಗೆ ಹೋಗ್ದಿರ ಇಲ್ಲ ವೆಯ್ಟ್ ಮಾಡ್ತಾ ಇದ್ದೀವಿ.
ಸರ್, ಕಲರಿಂಗ್ ಮಾಡಿಸ್ಕೊಳಕ್ ಬಂದಿದ್ದೀರಾ, ಅದು garnier ಅಂತ ಹೇಳಿದಕ್ಕೆ ಬಂದಿದ್ದೀರಾ ಅಥವಾ ಇಲ್ಲಿ ಫ್ರೀ ಆಗಿದೆ ಅನ್ನೋ ಒಂದು ಕಾನ್ಸೆಪ್ಟ್ ಇರೋದಕ್ಕೆ ಬಂದಿದೆ?
ಇಲ್ಲ ಇಲ್ಲ, ಹಂಗಲ್ಲ ಇಲ್ಲ. ಇದು ಆಲ್ಮೋಸ್ಟ್ ನನ್ನ ಮನೆಯಲ್ಲಿ ಆಲ್ಮೋಸ್ಟ್ ಆಗಿ ನಾನು ಟೆನ್ ಇಯರ್ಸಿಂದ ಯೂಸ್ ಮಾಡ್ತಾ ಇದ್ದೀನಿ ಇದನ್ನು, ಓಕೆನಾ? ರೆಡಿಮೇಡ್ ಪ್ಯಾಕೆಟ್ ಥರ ಬರುತ್ತೆ, ಅದನ್ನು ಯೂಸ್ ಮಾಡ್ತಾ ಇದ್ದೀನಿ ನಾನು. ಇಲ್ಲಿ garnier ಡಿಫ್ರೆನ್ಸ್ ಏನು ಗೊತ್ತಾಗುತ್ತೆ ಅಂತ, ಬಾಕ್ಸ್ಗೂ ಅದಕ್ಕೆ ಏನು ಡಿಫ್ರೆನ್ಸ್ ಗೊತ್ತಾಗುತ್ತೆ ಅದಕ್ಕೋಸ್ಕರ ಯೂಸ್ ಮಾಡಿದೆ. ಸೊ ಅದು ಬಂದು ಒಂದು ಟೂ ವೀಕ್ಸ್ ಬರುತ್ತೆ. ಈ ಥರ ಯೂಸ್ ಮಾಡಿದ್ರೆ ಎಷ್ಟು ದಿನ ಬರ್ಬೋದು ಅನ್ನೋದಕ್ಕೋಸ್ಕರ ಬಂದೆ ನಾನು. ಫಸ್ಟಿಂದಾನೇ ಗಾರ್ನಿಯರೇ ಯೂಸ್ ಮಾಡೋದು.
ವಿಜಯವಾಣಿ ಹಾಗೂ ಭೀಷ್ಮ ಫೌಂಡೇಶನ್ ಕಡೆಯಿಂದ ಈ ಒಂದು ಕಾನ್ಸೆಪ್ಟ್ ಅವರ ಸಹಭಾಗಿತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಹೇಗೆ ಅನಿಸ್ತಾ ಇದೆ?
ತುಂಬ ಸಂತೋಷ ಆಗಿದೆ ಮೇಡಮ್. ಯಾಕಂದರೆ ಎಷ್ಟೊಂದು ಜನಕ್ಕೆ ಇದು ಅವೇರ್ನೆಸ್ ಇರಲ್ಲ. ಆ್ಯಕ್ಚುಲಾಗಿ ಇದೇನು ಪ್ರಾಡಕ್ಟು, ಇದ್ರ ಬಗ್ಗೆ ಏನಂತ ಏನು ಗೊತ್ತಿಲ್ಲ. ಅವ್ರು ಇದು ಒಳ್ಳೇದಕ್ಕೋಸ್ಕರ ಮಾಡ್ತವ್ರೆ. ಈ garnier ಯೂಸ್ ಮಾಡೋದ್ರಿಂದ ಪ್ರತಿ ಜನ ಕೆಲವೊಬ್ರಿಗೆ ಹಾಕ್ಸ್ಕೊಳಕ್ಕಾಗಲ್ಲ. Maybe it's a small budget, but use ಮಾಡೋಕ್ಕಾಗಲ್ಲ, ಗೊತ್ತಾಗಲ್ಲ ಅವ್ರಿಗೆ ಯಾರಿಗೂ. ಇದು ಮಾಡೋದ್ರಿಂದ ನಾಲ್ಕು ಜನಕ್ಕೆ ಗೊತ್ತಾಗುತ್ತೆ ಈ ಪ್ರಾಡಕ್ಟ್ ಯಾವ ಥರ, ಇದು ಒಳ್ಳೇದಾ ಇಲ್ಲ ಕೆಟ್ಟದಾ. ಎಷ್ಟೊಂದು ಕಾಂಪಿಟೇಷನ್ಸ್ ಪ್ರಾಡಕ್ಟ್ಸ್ ಐತೆ. ಸೊ ಇವ್ರು ಮಾಡೋದು ತುಂಬ ಒಳ್ಳೇದು. ಇದರಿಂದ ನಾಲ್ಕು ಜನಕ್ಕೆ ಉಪಯೋಗ ಆಗುತ್ತೆ, ಯೂಸ್ಫುಲ್ ಆಗಿರುತ್ತೆ, ತುಂಬ ಒಳ್ಳೇದು ಇದು.
garnier hair ಕಲರಿಂಗ್ ಮಾಡಿಸ್ಕೊಳಕ್ ಬಂದಿದ್ದೀರಾ, ಫ್ರೀ ಅಂತ ಹೇಳಿ ಕಾನ್ಸೆಪ್ಟಿಗೋಸ್ಕರ ಬಂದಿದ್ದೀರಾ ಅಥವಾ ಇದಕ್ಕಿಂತ ಮುಂಚೆ ಯೂಸ್ ಮಾಡಿದ್ದೀರಾ?
ಇದಕ್ಕಿಂತ ಮುಂಚೆ ಯೂಸ್ ಮಾಡಿದ್ದೀವಿ ಮ್ಯಾಮ್, ಟೂ ಇಯರ್ಸಿಂದ ಯೂಸ್ ಮಾಡ್ತಾ ಇದ್ದೀವಿ. ಇದು ನಮ್ಮ ಫ್ರೆಂಡ್ ಅವ್ರ ಕಡೆಯಿಂದ ಬಂದಿದ್ದೀವಿ ಇದು ಮಾಡಿಸ್ಕೊಡೋಕ್ಕೆ.
ನೀವು ಒಬ್ಬರೇ ಬಂದಿದ್ದೀರಾ, ಜೊತೆಗೆ ಯಾರನ್ನಾರು ಕರ್ಕೊಂಡ್ ಬಂದಿದ್ದೀರಾ?
ಫ್ರೆಂಡ್ಸ್ಗಳು ಬಂದಿದ್ದಾರೆ ಮ್ಯಾಮ್, ಹತ್ತು ಹದಿನೈದು ಜನ ಬಂದಿದ್ದಾರೆ.
ಹೌದಾ? ಯಾವ ಕಲರ್ ಹಾಕ್ಸ್ಕೊಂತ ಇದ್ದೀರಾ?
Burgundy hair colour ma'am.
ನಿಮಗೆ ಈ ಕಲರಿಂಗ್ ಅಂದ್ರೆ ಬಾರಿ ಇಂಟ್ರೆಸ್ಟ್ ಇದೆಯಾ ಅಥವಾ ಅಂದ್ರೆ ಹೊಸದಾಗಿ ಏನೋ ಒಂದು ಟ್ರೈ ಮಾಡಬೇಕು ಅಂತ ಏನಾದ್ರು ಟ್ರೈ ಮಾಡ್ತಿದ್ದೀರಾ?
ಇಲ್ಲ, ಕಲರಿಂಗ್ ಅಂದರೆ ಇಂಟ್ರೆಸ್ಟ್ ಇದೆ. ಅದರಲ್ಲೂ ಇನ್ನು garnier hair colour ಅಂದರೆ ತುಂಬ ಇಷ್ಟ ಜಾಸ್ತಿ ಮ್ಯಾಮ್, ಬರ್ಗಂಡಿ ಕಲರ್.
ಓಕೆ. ನಿಮಗೆ ಈ ಕಲರಿಂಗ್ ಅಲ್ಲಿ ಯಾವ ಕಲರಿಂಗ್ ತುಂಬಾ ಇಷ್ಟ ಆಗುತ್ತೆ?
ನಮ್ಗೆ ಬರ್ಗಂಡಿ ಕಲರ್ ಇಷ್ಟ ಮ್ಯಾಮ್. ಬ್ಲ್ಯಾಕು ಎಲ್ಲದಕ್ಕಿಂತ ಬರ್ಗಂಡಿ ಕಲರ್ ಚೆನ್ನಾಗಿರುತ್ತೆ ಅಂತ.
ಓಕೆ.
ಹ್ಞೂ,
ಈಗ garnier ಹೀಗೆ ಹೇರ್ ಕಲರ್ ತುಂಬಾ ಜನ ಹೆದರ್ಕೊಂತಿರ್ತಾರೆ, ಕಲರಿಂಗ್ ಮಾಡಿದ್ರೆ ಹೇರ್ ಫಾಲ್ ಆಗುತ್ತೇನೋ ಅಥವಾ ಏನೋ ಒಂದು ತೊಂದರೆ ಆಗುತ್ತೆ ಅನ್ನೋದರಿಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾವು ಟೂ ಇಯರ್ಸಿಂದ ಯೂಸ್ ಮಾಡ್ತಾ ಇದ್ದೀವಿ. ಸೊ ಅದರಿಂದ ಸೈಡ್ ಎಫೆಕ್ಟು, ಹೇರ್ ಫಾಲಿಂಗು ಅದೆಲ್ಲ ಏನೂ ಇಲ್ಲ ಮ್ಯಾಮ್. ನಾರ್ಮಲಾಗಿ ಚೆನ್ನಾಗಿದೆ.
Okay, first time hair colour ಮಾಡಿಸ್ಕೊಂತಿದ್ದೀರಾ?
ಇಲ್ಲ, ಫಸ್ಟ್ ಟೈಮ್ ಇದು ಮಾಡಿಸ್ಕೊಳ್ಳೋದು ನಾವು.
ಹೇಗೆ ಅನಿಸ್ತಾ ಇದೆ? ಖುಷಿ ಆಗ್ತಿದ್ಯಾ?
ಖುಷಿ ಆಗ್ತಾ ಇದೆ, ಪರವಾಗಿಲ್ಲ.
ಹೌದಾ?
ಕಲರ್ ಹಾಕಿಸ್ಕೋಬೇಕು ಅಂತ ಖುಷಿ ಆಗ್ತದೆ.
ತುಂಬಾ ದಿನದ ಆಸೆ ಇವತ್ತು ನೆರವೇರಕ್ ಹೋಗ್ತಾ ಇದೆ.
ಹಾಂ, ನೆರವೇರುತ್ತೆ, ಹೌದೌದು.
ಒಬ್ರೇ ಬಂದಿದ್ದೀರಾ ಜೊತೆಗೆ ಯಾರು?
ಇಲ್ಲ, ನಮ್ಮ ಸಿಸ್ಟರ್ಸ್ ಎಲ್ಲ ಬಂದಿದ್ದಾರೆ, ನಾಲ್ಕು ಜನ ಬಂದಿದ್ದೀವಿ.
ಹೌದಾ? ಓಕೆ. ಇದೀಗ ಭೀಷ್ಮ ಫೌಂಡೇಶನ್ ಹಾಗೂ ವಿಜಯವಾಣಿ ಕಡೆಯಿಂದ ಮಾಡಿ ಸಹಭಾಗಿತ್ವದಲ್ಲಿ ಮಾಡ್ತಾ ಇದ್ದಾರೆ, ಹೇಗೆ ಅನಿಸ್ತಾ ಇದೆ?
ಹೌದು, ಅವ್ರ ಕಡೆಯಿಂದ ಮಾಡಿಸ್ತಾ ಇದ್ದಾರೆ. ತುಂಬ ಒಳ್ಳೇದು ಅನ್ನಿಸ್ತೈತೆ, ನಾಲ್ಕು ಜನಕ್ಕೆ ತಿಳಿಸ್ಬೋದು, ಅವರು ಮಾಡ್ಕೋಬೋದು. ತುಂಬ ಇಷ್ಟ ಆಯಿತು, ಖುಷಿ ಆಗ್ತಾ ಇದೆ.
ಹೌದಾ? ಓಕೆ, ಈಗ ಕಲರಿಂಗ್ ಹಾಕ್ಸಕ್ ಬಂದಿದ್ದೀರಾ? ಇನ್ನೂ ಹಾಕ್ಸಿಲ್ಲ?
ನಾವು ಇನ್ನೂ ಹಾಕ್ಸಿಲ್ಲ, ಇವಾಗ ಬಂದಿದ್ದೀವಿ.
ಹೌದಾ? ಹೇಗೆ ಏನ್ ಏನ್ ಖುಷಿ ಅನ್ನಿಸ್ತಿದ್ಯಾ ಕಲರಿಂಗ್ ಮಾಡಿಸ್ಕೊಳಕ್ ಹೋಗ್?
ಎಲ್ಲರೂ ಹಾಕ್ತಾ ಇದ್ದಾರಲ್ಲ ಅಂದ್ಬಿಟ್ಟು ನಾವು ಬಂದು ಎಲ್ಲ ಹಿಂಗೆ ಹೇಳಿದ್ರು ಪಕ್ಕದಲ್ಲಿರೋರೆಲ್ಲ, ಅದಕ್ಕೆ ನಾವು ಬಂದಿದ್ದೀವಿ.
ಹಾ,
ಅದಕ್ಕೆ ಹಾಕಿಸ್ಕೊಳಕ್ಕೆ ಇನ್ನೂ ಹಾಕಿಸ್ಕೊಂಡಿಲ್ಲ, ಹಾಕಿಸ್ಕೊತೀವಿ.
ಯಾವ ಕಲರ್ ಹಾಕ್ಸ್ಕೊಬೇಕು ಅಂತಿದ್ದೀರಾ?
ನಾವು ಬ್ಲ್ಯಾಕೆ garnier.
ಹೌದಾ? ಇದಕ್ಕಿಂತ ಮುಂಚೆ ಯೂಸ್ ಮಾಡಿದ್ದೀರಾ ಕಲರಿಂಗ್?
ಹ್ಞೂ, ಹಾಂ, ಮಾಡ್ತೀವಿ.
ಮಾಡ್ತಾ ಇದ್ರಿ ನೀವು ಕಾಮನ್?
ಗಾರ್ನಿಯರು ಅದು ಹಾಕ್ಕೊತೀವಿ.
ಹೌದಾ?
ಹಾಕು
ಈಗ ಇದು ವಿಜಯವಾಣಿ ಮತ್ತೆ ಭೀಷ್ಮ ಫೌಂಡೇಶನ್ ಸಹಭಾಗಿತ್ವದಲ್ಲಿ ಮಾಡ್ತಾ ಇದ್ದಾರೆ ಈ ಕಾರ್ಯಕ್ರಮವನ್ನ, ಹೇಗೆ ಅನ್ನಿಸ್ತಾ ಇದೆ?
ನಾವು ಗಾರ್ನಿಯರೇ ಬಳಸೋದು, ಹಾಕ್ಕೊತಾ ಇದ್ದೀವಿ ಅಷ್ಟೇ.
ಹಾ, ಇವ್ರ ಕಡೆಯಿಂದ ಈ ತರದೊಂದು ಕಾರ್ಯಕ್ರಮ ಆಗ್ತಾ ಇರೋದು ನಾಲ್ಕು ಜನಕ್ಕೆ ಒಳ್ಳೇದಾಗ್ತಿದೆ ಅಂತ.
ಒಳ್ಳೇದಾಗಲಿ, ಒಳ್ಳೇದಾಗ್ತದೆ. ಯಾಕಂದರೆ garnier ಅಲ್ವಾ, ಎಲ್ಲ ಸೇಲ್ ಆಗ್ತದೆ. ನಾವು ಅಂಗ್ಡಿಗೆ ಹೋಗ್ತೀವಿ, ತೊಗೊತೀವಿ, garnier ಕೊಡಿ ಅಂತೀವಿ, ತೊಗೊಂಬಂದು ಮನೇಲಿ ಹಾಕಿ ಖುಷಿ ಅನ್ನಿಸ್ತೈತೆ.
Okay, thank you.
ತುಂಬ ಚೆನ್ನಾಗಿದೆ. ನಾವೇ ಹೇಳಿದ್ದು ಇವ್ರಿಗೆಲ್ಲ.
ಹೌದಾ?
ಹ್ಞೂ, ನಮಗೆ ನಮ್ಮ ಪಕ್ಕದವರೆಲ್ಲ ಹಾಕಿಸ್ಕೊಂಬತ್ತಾಯಿದ್ರು ಪಕ್ಕದ ಮನೆಯಲ್ಲಿ ನೋಡಿದ್ವಿ.
ನಿಮಗೆ ಹೇಗೆ ಗೊತ್ತಾಯ್ತು?
ಆವಾಗ ನಮ್ಮ ನಾದಿನಿ ಬಂದರು ನಮ್ಮ ಮನೆಗೆ, ಅವ್ರಿಗೂ ಹೇಳಿದ್ವಿ. ನಾವಿಬ್ಬರು ಬಂದ್ವಿ ಹಾಕಿಸ್ಕೊಂಬರೋಣ ಅಂತ.
ಯಾವ ಕಲರ್ ಹಾಕ್ಸ್ಕೊಂತಿದ್ದೀರಾ?
ನಾವು ಇದು ಬ್ಲ್ಯಾಕು ಬ್ಲ್ಯಾಕ್.
ಬ್ಲ್ಯಾಕೇ ಹಾಕ್ಸ್ಕೊಂತೀರಾ? ನೀವು ಎಷ್ಟು ಜನ ಬಂದಿದ್ದೀರಾ?
ನಾವಿಬ್ಬರು, ಅತ್ತಿಗೆ ನಾದಿನಿ.
ಇಬ್ರು ಬಂದಿದ್ದೀರಾ? ಹೌದಾ?
ಹ್ಞೂ.
Okay, thank you. ಇದಾಗಿತ್ತು ಇವರ ಮಾತು. ಭೀಷ್ಮ ಫೌಂಡೇಶನ್ ಹಾಗೂ ವಿಜಯವಾಣಿ ಕಡೆಯಿಂದ ಮಾಡ್ತಿರುವಂಥ ಈ ಕೆಲಸಕ್ಕೆ ಎಲ್ಲರೂ ಕೂಡ ಶ್ಲಾಘನೆಯನ್ನ ವ್ಯಕ್ತಪಡಿಸ್ತಿದ್ದಾರೆ. garnier hair ಕಲರಿಂಗ್ ಮಾಡಿಸ್ಕೊಂಡ್ರೆ ಉತ್ತಮ ಅನ್ನೋದು ಇಲ್ಲಿ ಬಂದು ಕಲರಿಂಗ್ ಮಾಡಿಸ್ಕೊಂಡವರದೇ ಅಭಿಪ್ರಾಯವಾಗಿದೆ. ಕ್ಯಾಮರಾ ಪರ್ಸನ್ ಸಾಗರ್ ಜೊತೆ Anjali, B N T V, Bengaluru.